Guarantee guarantee guarantee, ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಸದಾ ತನ್ನ ಎಡವಟ್ಟುಗಳಿಂದಲೇ ಸುದ್ದಿಯಲ್ಲಿರುವಂಥದ್ದು ಕೆಪಿಎಸ್ಸಿ ಈಗ ಮತ್ತೊಂದು ವಿಚಾರಕ್ಕೆ ಭಾರಿ ಸುದ್ದಿಯಲ್ಲಿದೆ. ಅದುವೇ ಗ್ರೇಸ್ ಮಾರ್ಕಿನ ವಿಚಾರ. ನೋಡಿ, ಕೆಪಿಎಸ್ಸಿ ಈ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ ಎನ್ನುವಂತೆ ಗ್ರೇಸ್ ಮಾರ್ಕಿನ ಮೊರೆ ಹೋಗಿಬಿಟ್ಟಿದೆ. ಇತ್ತೀಚೆಗಷ್ಟೇ KAS ಪರೀಕ್ಷೆಯ ಪೂರ್ವಭಾವಿಯ ಮರುಪರೀಕ್ಷೆ ನಡೆದಿತ್ತು. ಈ ಪರೀಕ್ಷೆಯಲ್ಲೂ ಕೂಡ ಎಡವಟ್ಟನ್ನ ಮಾಡ್ಕೊಂಡ್ಬಿಟ್ಟಿದೆ. ಅದೇ ವಿಚಾರವಾಗಿ ಈಗ ಗ್ರೇಸ್ ಮಾರ್ಕ್ ಅನ್ನ ಪರಿಹಾರವಾಗಿ ಕಂಡುಕೊಂಡ್ಬಿಟ್ಟಿದೆ. ಹಾಗಾದ್ರೆ ಪರೀಕ್ಷೆ ಬರೆದವರಿಗೆ ಯಾರ್ಯಾರಿಗೆ ಗ್ರೇಸ್ ಮಾರ್ಕ್ ಸಿಗುತ್ತೆ, ಇವೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ ನೋಡಿ. ಎಡವಟ್ಟು ಕೆಪಿಎಸ್ಸಿ ಪರೀಕ್ಷಾರ್ಥಿಗಳಿಗೆ ತಲೆ ಬಿಸಿ. ಪರೀಕ್ಷಾರ್ಥಿಗಳ ಆಕ್ರೋಶ ತಣಿಸಲು ಮುಂದಾದ KPSC. KAS ಪೂರ್ವಭಾವಿ ಮರುಪರೀಕ್ಷೆಯಲ್ಲಿ ಪ್ರಮಾದ, ಗ್ರೇಸ್ ಮಾರ್ಕ್ ಪರಿಹಾರ. ಕೃಪಾಂಕದಿಂದ ಪ್ರಾಯಶ್ಚಿತ ಕಂಡುಕೊಂಡ ಕೆಪಿಎಸ್ಸಿ. ಹೌದು, ರಾಜ್ಯಾದ್ಯಂತ ಭಾನುವಾರ ನಡೆದ KAS ಪೂರ್ವಭಾವಿ ಪರೀಕ್ಷೆಯಲ್ಲಿ ಕೆಪಿಎಸ್ಸಿಯು ತನ್ನ ಎಡವಟ್ಟುಗಳ ಸರಮಾಲೆಗಳನ್ನ ಮುಂದುವರೆಸಿತ್ತು. kannada ಪ್ರಶ್ನೆ ಪತ್ರಿಕೆಯಲ್ಲಿ ಅನೇಕ ಲೋಪದೋಷಗಳ ಜೊತೆಗೆ ಪ್ರಶ್ನೆಗಳನ್ನ ಸೃಷ್ಟಿ ಮಾಡುವಲ್ಲಿಯೂ ಕೂಡ ಎಡವಿತ್ತು. ಇಂಗ್ಲಿಷ್ನಿಂದ ಕನ್ನಡಕ್ಕೆ ಭಾಷಾಂತರಿಸುವಾಗ ಕನ್ನಡದಲ್ಲಿನ ಪ್ರಶ್ನೆಗಳನ್ನ ತಪ್ಪು ತಪ್ಪಾಗಿ ಹೇಳಲಾಗಿತ್ತು. ಇದರಿಂದ ಗೊಂದಲಕ್ಕೀಡಾಗಿದ್ದ ಪರೀಕ್ಷಾರ್ಥಿಗಳು ಕೆಪಿಎಸ್ಸಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈಗ ತನ್ನ ತಪ್ಪನ್ನ ಮರೆಮಾಚಿಕೊಳ್ಳಲು, ಪರೀಕ್ಷಾರ್ಥಿಗಳ ಆಕ್ರೋಶದಿಂದ ಪಾರಾಗಲು ಗ್ರೇಸ್ ಮಾರ್ಕ್ ಮೊರೆ ಹೋಗುವ ಸಾಧ್ಯತೆ ಇದೆ. ಈ ಬಗ್ಗೆ ಕೆಪಿಎಸ್ಸಿಯಲ್ಲಿ ಇಂಥದ್ದೊಂದು ಚರ್ಚೆಗಳು ನಡೀತಾ ಇದ್ದು, ಸರ್ಕಾರದ ಗಮನಕ್ಕೆ ತರಲು ತೀರ್ಮಾನಿಸಿದ್ದಾರೆ ಎನ್ನಲಾಗಿದೆ. ಒಂದು ವೇಳೆ ಸರ್ಕಾರದ ಮಟ್ಟದಲ್ಲೂ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದೇ ಆದ್ರೆ ತಪ್ಪಾದ ಪ್ರಶ್ನೆಗಳಿಗೆ ಗ್ರೇಸ್ ಮಾರ್ಕ್ ಕೊಡೋದು ಫಿಕ್ಸ್ ನೋಡಿ. ಮರು ಪರೀಕ್ಷೆಯಲ್ಲೂ ಕೆಪಿಎಸ್ಸಿ ಮತ್ತದೇ ರಾದಾಂತ. ಕೆಪಿಎಸ್ಸಿ ಬೇಜವಾಬ್ದಾರಿಗೆ ಪರೀಕ್ಷಾರ್ಥಿಗಳು ಕೋತ ಕೋತ. ಕೆಪಿಎಸ್ಸಿ ಅಧಿಕಾರಿಗಳ ವಿರುದ್ಧವೇ ಭುಗಿಲೆದ್ದ ಆಕ್ರೋಶ. ಕಳೆದ ಬಾರಿ ನಡೆದ ಕೆಪಿಎಸ್ಸಿಯ ಪೂರ್ವಭಾವಿ ಪರೀಕ್ಷೆಯಲ್ಲೂ ಕೂಡ ಭಾಷಾಂತರ ಲೋಪದಿಂದಲೇ ರದ್ದಾಗಿತ್ತು. ಆದರೂ ಅದರಿಂದ ಬುದ್ಧಿ ಕಲಿಯದ ಕೆಪಿಎಸ್ಸಿ ಮತ್ತದೇ ತಪ್ಪನ್ನ ಮಾಡಿದೆ. ಕೆಪಿಎಸ್ಸಿಯ ಅಧಿಕಾರಿಗಳ ಈ ಬೇಜವಾಬ್ದಾರಿಯ ನಡೆಗೆ ರಾಜ್ಯಾದ್ಯಂತ ಪರೀಕ್ಷಾರ್ಥಿಗಳು ಭಾರಿ ಆಕ್ರೋಶವನ್ನ ಹೊರಗಾಗ್ತಿದ್ದಾರೆ. ಮತ್ತೆ ಮತ್ತೆ ಇಂತಹ ತಪ್ಪುಗಳು ನಡೀತಾ ಇರೋದ್ರಿಂದ ಮತ್ತೆ ಮರುಪರೀಕ್ಷೆಯನ್ನ ನಡೆಸಲು ಸಾಧ್ಯವಿಲ್ಲ. ಆದ ಕಾರಣ ಅನಿವಾರ್ಯತೆ ಎಂಬಂತೆ ಪ್ರಶ್ನೆ ಪತ್ರಿಕೆಯಲ್ಲಿ ತಪ್ಪಾದ ಪ್ರಶ್ನೆಗಳಿಗೆ ಗ್ರೇಸ್ ಮಾರ್ಕ್ ಅನ್ನ ನೀಡಲೇಬೇಕಾಗಿದೆ.
ಪರೀಕ್ಷೆಯಲ್ಲಿ ಪದೇ ಪದೇ ಆಗುತ್ತಿರುವ ತಪ್ಪುಗಳಿಗೆ ಪರೀಕ್ಷಾ ನಿಯಂತ್ರಕರೇ ನೇರವಾಗಿ ಹೊಣೆಯಂತ ಸ್ವತಃ ಕೆಪಿಎಸ್ಸಿ ಸದಸ್ಯರೇ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಇಂತಹ ತಪ್ಪುಗಳಿಂದ ಆಯೋಗಕ್ಕೆ ಕೆಟ್ಟ ಹೆಸರು ಬರ್ತಿದೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ತಪ್ಪುಗಳು ಆಗದೇ ಇರಲು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಆದ್ರೆ ಈ ತಪ್ಪುಗಳಲ್ಲಿ ಆಯೋಗದ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಸದಸ್ಯರ ಯಾವುದೇ ಪಾತ್ರ ಇಲ್ಲ ಅಂತ ಹೇಳಿ ಕೈ ತೊಳೆದುಕೊಂಡಿದ್ದಾರೆ. ಏನೇ ಆಗಲಿ, ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳ ತಪ್ಪಿನಿಂದ ಎಷ್ಟು ಬಡ ಕುಟುಂಬದ ಮಕ್ಕಳು ತಮ್ಮ ಹಣ, ಸಮಯ ಅಷ್ಟೇ ಯಾಕೆ ತಮ್ಮ ಜೀವನವನ್ನೇ ಕಳೆದುಕೊಳ್ತಿದ್ದಾರೆ. ಸರ್ಕಾರವು ಈಗಲಾದರೂ ಎಚ್ಚೆತ್ತುಕೊಂಡು ಇದಕ್ಕೆಲ್ಲ ಕಡಿವಾಣ ಹಾಕಿ ಕೆಪಿಎಸ್ಸಿಯನ್ನ ಸರಿಯಾದ ಹಳಿಗೆ ತರಬೇಕನ್ನೋದು ಸಾರ್ವಜನಿಕರ ಆಗ್ರಹ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.